ಅರೆ ಮಂಜಿನ ಅಣ್ಣ, ಕ್ಯೂ ಮಂಜಿನ ಅಣ್ಣ, ನಮ್ದಿಗೆ ಕರ್ಕೊಂಡ್ಬಿಟ್ಟಿ ಇಲ್ಲಿ ಇದರ ಇದರ್ಗೆ ಬಂದ್ಬಿಟ್ಟೈತೆ ನಿಮ್ದು. ಏ ತಡಿಯಲೋ ಪಾಸ, ಗಣಪತಿ ಹಬ್ಬಕ್ಕೆ ಕಲೆಕ್ಷನ್ ಮಾಡಕ್ ಹೋಗೋದ್ ಬೇಡವೆ? ಅದಕ್ಕೆ ನಾವಿಬ್ರು ಹೋದ್ರೆ ಆಕೈತೆ. ಲೋಕಿನೂ ಕರ್ಕೊಂಡು ಹೋಗ್ಬೇಕು, ಅದಕ್ಕೆ ಅವನು ಕರ್ದು ಹಂಗೇನ ಕರ್ಕೊಂಡು ಹೋಗೋಣ ಅಂತಾನೆ ಅವ್ರ ಮನೆ ತಕ್ ಬಂದಿರೋದು. ಸುಮ್ಕಿರು, ನಿಂಗೆ ಗೊತ್ತಾಗಲ್ಲ. ಓ ಈ ಸಾಕ್ಯ ಮಂಜಿನ ಅಣ್ಣ, ಹಂಗಾದ್ರೆ ಇವತ್ತಿಂದ ಗಣೇಶಗೆ ಕಲೆಕ್ಷನ್ ತಗ್ಗೆ ಮಾಡ್ಬಿಡೋದು. ಓ ಮತ್ತೀಗ ಇವತ್ತು ಸ್ಟಾರ್ಟ್ ಮಾಡ್ಲಿಲ್ಲ ಅಂದ್ರೆ ಇನ್ಯಾವಾಗ ಮಾಡ್ತ? ಆಲೆನ ಹಬ್ಬ ಹತ್ರಕ್ ಬಂದೈತೆ. ಆಲೆ ಯೋ ಸಂಜೆನ ಪಕ್ಕದೂರ್ನರೆಲ್ಲನ ನಾವು ಕುಂಡ್ರಸಲ್ಲ ನಿಮ್ ಮೂರ್ನೂರು ಅಂತ ಸುಳ್ ಸುಳ್ಳು ಹಾಕೊಂಡು ಅವ್ರು ಕಲೆಕ್ಷನ್ ಮಾಡ್ಕೊಂಡು ಎಲ್ಲಾರ ತಗೋ ದುಡ್ಡು ಇಸ್ಕೊಂಡು ಹೋಗ್ತಾ ಇದಾರೆ. ನಾವು ನಮ್ಮೂರ್ನಾಗೆ ಗಣೇಶನಿಗೆ ಬೇಡವೆ? ಅದಕ್ಕೆ ಕಣಲು ನಾಳೆ ಅಂದ್ರೆ ಅಷ್ಟೊತ್ತಿಗೆ ಇನ್ನೊಂದಿಬ್ರು ಬಂದು ಜನಗಳು ತಾವ್ ದುಡ್ಡು ಇಸ್ಕೊಂಡು ಹೋಗ್ಬಿಡ್ತಾರೆ. ಅದಕ್ಕೆನ ಇವತ್ತಿಂದ ಸ್ಟಾರ್ಟ್ ಮಾಡ್ಬಿಡೋಣ, ಸುಮ್ಮನಿರ್ಲ. ಹೀಗೆ ಹೀಗೆ ಮಂಜಿನ ಹಣ ನಿಮಗೆ ಬೋಲ್ತಾ ಇರೋದು ಕರೆಕ್ಟಾಗಿ ಐತೆ, ಕರೆಕ್ಟ್. ಹ್ಮ್ ನಾನು ಹೇಳೋದು ಯಾವಾಗ್ಲೂ ಕರೆಕ್ಟಾಗಿ ಇರ್ತೈತೆ ಕಣೋ, ನೀವು ಕೇಳಿಸ್ಕೊಂಬಲ್ಲ ಅಷ್ಟೇ ಒಂದೊಂದ್ಸತಿ ಬೇಡವುಗಳು. ಯಾಸಕ್ಕೆ ಬಂದಿದೀವಿ ಹಂಗನು ಲೋಕಿ ಕರಿ ಹಂಗೇನ. ಅರ್ಧ ಹಮ್ಮಿಗೆ ಬಂದ್ಬಿಟ್ಟು ನಮ್ಗೆ ಮಖಾಗೆ ಉಗಿಲಿ ಅಂತ ಹೇಳ್ಬಿಟ್ಟು ನಮ್ಗೆ ಹೇಳ್ತೈತೆ ಕರಿ ಲಗ್ನ ಹಣ್ಣಗೆ ಅಂತ. ಅರೆ ನೀ ಮಂಜಿನ ಹಣ್ಣ ನಿಮ್ದಿಗೆ ಕರೀರಿ. ಲವ್ ಪಾಸ ಯಾಕಲ ಉಗಿತೈತೆ ಅವ ಅತ್ತೆ? ಆ ಅತ್ತೆ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತು. ಆ ಅತ್ತೆ ಬೊಯ್ಯಲ್ಲ, ನಾವು ಬಂದಿದೀವಿ ಅಂತ ಅಂದ್ರೆ ಕರಿ ಹೇಳು ನನಗೆ. ಮೊನ್ನೆ ಮಳೆಗೆ ಅಂತೂ ಕೆಮ್ಮು ನೆಗಡಿ ಆಗ್ಬಿಟ್ಟೈತೆ, ಜೋರ ಕೂಗಕ್ಕಾಗಲ್ಲ, ಅದಕ್ಕೆ ಹೇಳ್ತಿರೋದು. ನಿನಗೆ ಅಂಟ್ಲೆ ಹಂಗು ಕಬಾಬ್ ತಿಂದು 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 ಚೆನ್ನಾಗೈತಲ್ಲ, ಕರಿ ನೀನು. ಏ ಅತ್ತೇನು ಅಮ್ಮಲ್ಲ ಕರೀಲ, ನಾನು ಇಲ್ವೇನೋ ಇಲ್ಲಿ, ನೀನೇ ಬಂದಿದ್ದಿದ್ರೆ ಯಾವ್ದಕ್ಕೆ ಬೇಕಾಯ್ತು. ಜೊತೆಗೆ ಯಾರು ಬಂದಿರೋದು? ಈ ಲಯನ್, ಈ ಲಯನ್ ಲಯನ್ ಸಿಂಹ ಕಣಲು ಕಾರ್ಯ. ಅರೇ ನಮ್ದು ಒಬ್ಬ ಒಬ್ಬ ಒಬ್ನೇ ಒಬ್ನೇ ಬಂದ್ಬಿಟ್ಟಿದ್ರೆ ನಮ್ದಿಗೆ ಭಯ ಆಗಿ ಆಗ್ತಿರ್ಲಿಲ್ಲ, ನಿಮ್ದಿಗೆ ಜೊತೆಗೆ ಬಂದ್ಬಿಟ್ಟೈತೆ ಇಲ್ಲ, ಅದೇ ಭಯ ನಮ್ದಿಗೆ. ಅಯ್ಯ ನಿಮ್ಮ ಅಜ್ಜಿಲೋ ಪಾಸ, ಆತ್ ಆತ್, ಇದೊಂಚೂರು ಕಲೆಕ್ಷನ್ ಮುಗಿಲಿ, ನನ್ನ ಮಗನೇ ಐತೆ ಆಮೇಕಿನ್ನ ನಿನಗೆ. ಈಗೇನ್ ನೀನ್ ಕರಿತೀಯ, ನಾನು ಕರೀಲ ಹೇಳ. ರುಕೋ ರುಕೋ ಮಂಜಿನ ಅಣ್ಣ, ನಮ್ದಿಗೆ ಬುಲಾತು ರುಕೋ. ಲೋಕಂದು ಹಣ್ಣ, ಲೋಕಂದು ಹಣ್ಣ, ನಮಗೆ ಪಾಸಾಗೆ ಬಂದ್ಬಿಟ್ಟೈತೆ. ಆಜಾ ಆಜಾ.
ಲೋ ಪಾಶ, ಅದು ಯಾತ್ರ ಕರೆಯಾಟ ಕರಿತಿದ್ದಲ್ಲ? ಹಾ, ನನಗೆ ನೇರಪ್ಪ ಕೇಳಿಸ್ಲಿಲ್ಲ, ಇನ್ನು ಒಳಗಡೆ ಇರೋನಿ ಕೇಳಿಸ್ತೈತೆ. ಹಾ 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 ಹಾ. ನಿಮ್ಮ ಅಮ್ಮ ಇನ್ಮೇಲೆ ಯಾಗ್ರಾಡ್ತಾಗ ರುಸ್ತಿ ಹಂಗೇನ ಗಂಟ್ಲೆಲ್ಲ ಕಿತ್ಕೊಂಡು. ಹಾ, ಹಂಗೆ ಒಂದ್ರ ಜೋರಕ್ಕೆ ಕೂಗು. ಓಹ್, ಮೂಗಿಲ್ ಕೂಗ್ದಂಗ್ ಕೂಗ್ತಾನೆ ಮೂಗಿಲಿ ನನ್ನ ಮಗ. ಹಾ, ಹಬ್ಬ ಹಬ್ಬ ದೇಕ ಮಂಜಿನ ಅಣ್ಣ ನಮ್ದಿಗೆ ಹೆಂಗೆ ಫುಲ್ ಸವಂಡ್ಗೆ ಕೊಟ್ಬಿಟ್ಟು ಕೂಗ್ಬಿಟ್ಟೈತೆ ದೇಕೋ. ಲೋಕನ ಅಣ್ಣ, ಹರೇ ಲೋಕನ ಅಣ್ಣ, ಅರೆ ನಮ್ದಿಗೆ ಮಂಜಿನ ಅಣ್ಣ ಜೊತೆಗೆ ಸೇರ್ಕೊಂಡ್ಬಿಟ್ಟು ಆ ಪಾಸೆಗೆ ಬಂದ್ಬಿಟ್ಟೈತೆ. ಆಜ ಆಜ ಬೈತೆ ಥೋ, ಆಚೆಗಡೆ ಆಚೆಗಡೆ ಬಾಹರ್ಗೆ ಆಜ. ಲೇ ಲೇ ಪಾಸ, ಹಿಂಗೇನಲ್ಲ ಕಿರ್ಲುಕೊಂಬದು? ಯಪ್ಪ, ಯಾರನ ಯಾದ್ಗಿದ್ರುಕೊಂಡರು ಒಂಚೂರು ಜೋರಾಗಿ ಕರೆಯಲ್ಲ ಅಂತ ಅಂದ್ರೆ ಒಳ್ಳೆ ಏಯಪ್ಪನಿ, ಒಳ್ಳೆ ಮೈಕ್ ಸೆಟ್ ಕಿರಿಸ್ದಂಗ್ ಕಿರಿಸ್ತೀಯಲ್ಲ. ಅರೇ ತುಮ್ ಕ್ಯಾ ಮಂಜಿನ ಅಣ್ಣ, ಆ ನಿಧಾನಗೆ ಕೂತಿದ್ರೆ ನಮ್ದಿಗೆ ಕೇಳಿಸಿಲ್ಲ, ಜೋರಾಗೆ ಕೂಗು ಅಂತ ಬೈತಾರೆ. ಜೋರಾಗೆ ಕೂಗಿದ್ರೆ ಆ ನಿಧಾನಾಗೆ ಕೂಗು ಅಂತಾರೆ. ಕ್ಯಾ ಮಂಜಿನ ಅಣ್ಣ, ನಿಮಗೆ ಹೆಂಗೆ ಕೂಗ್ಬೇಕು? ನಿಮಗೆ ಎಲ್ಲಾಗೆ ಅದು ಮಾಡಬೇಡ ಇದು ಮಾಡಬೇಡ ಅಂದ್ರೆ ಕ್ಯಾಗೆ ಮಂಜಿನ ಅಣ್ಣ? ಎಲೆ ಎಲೆ ಎಲೆ, ಯಾಕಲ ಪಾಸ, ಒಳ್ಳೆ ಈ ಗಂಟ್ಲಕ್ಕೆ ಮೂಳಿ ಸಿಗೋಕೆಂಡ್ರೆ ನಾಯಿ ಮಾಡ್ತಿದ್ದ. ಓ, ನನ್ನ ಮೇಲೆ ಕಿರಿಸ್ತೀಯ ನನ್ನ ಮಗನೇ? ಹಾ, ಏನೋ ಗಣೇಶನ್ ಕಲೆಕ್ಷನ್ಗೆ ಜೊತೆಗಿರ್ತಾನೆ ಅಂತ ಕರ್ಕೊಂಬಂದ್ರೆ ನನ್ನ ಮೇಲೆ ಎಗರಾಡ್ತೀಯ ನನ್ನ ಮಗನೇ. ಹೋಗು ಅಂತಕ್ ನೀನ್ ಬೇಡ, ನಮ್ ಜೊತೆಗೆ ಬೇಡ ಹೋಗು. ಅರೆ ಮಂಜುನ ಅಣ್ಣ, ಕ್ಯಾ ಮಂಜುನ ಅಣ್ಣ ನಿಮ್ದು ಕರ್ಕೊಂಡು ಬರೋತಕ ಬಂದ್ಬಿಟ್ಟಿ, ಇಲ್ಲಿ ಮಲ್ಲಕನ ಅಣ್ಣಗೆ ಮನೆದ ಹತ್ರ ಕರ್ಕೊಂಡ್ ಬಂದ್ಬಿಟ್ಟಿ, ಈಗ ಬೇಡ ಹೋಗೋ ಪಾಶ ಅಂದ್ರೆ ನಿಮ್ದು ಕ್ಯಾಗೆ ಮಾಡ್ಬಿಟ್ಟು. ನಿಮ್ದಿಗೆ ನಿಮ್ದಿಗೆ ಜೋರಾಗೆ ಕೂಗಿದ್ರೆ ತಪ್ಪು, ನಿಧಾನಾಗೆ ಕೂಗಿದ್ರೆ ತಪ್ಪು. ನಮ್ದಿಗೆ ಕ್ಯಾಗೆ ಮಾಡ್ಲಿ ಮಂಜುನ ಅಣ್ಣ, ನಮ್ದಿಗೆ ಅಮ್ಮಿಗೆ ಬೋಲ್ತಾ. ಆಗ ಇದೇನ್ರಲ್ಲ ಇಬ್ರು ಬಂದಿದ್ದೀರ ನಮ್ಮನೆ ತಕ್ಕೆ? ಯಾಕೋ ಪಾಶ ಸಪ್ಕಿದ್ದ? ಹಾ, ಯಾಕಲ್ಲ ಏನನ್ನಲ್ಲ ಮಂಜ? ಹ್ಮ್, ನನ್ನ ಹಬ್ಬ ನನ್ನ ಮಕ್ಕಳು ನಿಮ್ಮಿಬ್ರಿಗೂ ಸಿಕ್ಕದು. ಹ್ಮ್, ಹಾ ಹಾ ಹಾ, ಏನನ್ನ ಮುಂಜಾನೆ ಅಂತೆ. ನಾನೇ ಆತದ ಹೇಳಿ ಅವನ್ಗೆ. ಹಾ ಹಾ, ಜೋರ ಕೂಗಲ್ಲ ಅಂದ್ರು ಓಟ ಫ್ಯಾನೆ ಮೆತ್ತ ಕೂಗ್ತಿದ್ದೆ ಅಂದ್ರೆ ಜೋರ ಮೈಕ್ ಸೆಟ್ ಹಾಕ್ದಂಗೆ ಕೂಗ್ತಾನೆ. ನಿಧಾನಕ್ಕೆ ಕೂಗ ಅಂತ ಅಂದ್ರೆ ನಿಧಾನಕ್ಕೆ ಕೂಗ್ತಾನೆ. ಅದಕ್ಕೆ ನಾವು ಒಂದ್ರ ಓಟ ಮಧ್ಯದ ಕೂಗಲ್ಲ, ಜೋರಾಗೂ ಬೇಡ ಮೆತ್ಕು ಬೇಡ ಅಂದ್ರೆ ಆಲನ ನಮ್ಮ ಅಮ್ಮ ಹಿಂಗ್ ಹೇಳ್ತೀನಿ, ನಮ್ಮ ಮಮ್ಮಿಗೆ ಹೇಳ್ತೀನಿ ಅಂತಾನೆ ಕುಯ್ಗುಡ್ತಾವನ್, ಪಿಪಿ ಊದ್ತಾನೆ. ನಾನೇನಪ್ಪ ಮಾಡ್ಲಿ? ಸುಮ್ಕಿರಲ್ಲ ಮುಂಜ, ಅವನಂಗೆಲ್ಲ ಒಳದೇ ಎಲ್ಲ ಪಾಪಚ್ಚಿ ಪಾಸ. ಹಾ, ನೀನೇ ನನ್ನ ಮಗ ಯಾತದ್ದ ಬೈದಿರ್ಸ, ಅದಕ್ಕೆ ಅವನು ಹೊಳ್ತಾವನೆ. ಸುಮ್ಕಿರೋ ಪಾಸ, ಅವನ ಹಂಗೆ ಕೋಳಿ ಹುಂಜ್ ನನ್ನ ಮಗ. ಹಾ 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 ಹಾ, ನನ್ನ ಮಕ್ಕಳ ಆಲೆ ಇಬ್ರು ಸೇರ್ಕೊಂಡು ಒಂದಾದ್ರೆ ಆ? ನನ್ನ ಬ್ಯಾರೆ ಟೀಮು, ನಿಮ್ಮಿಬ್ರದೇ ಒಂದ್ ಟೀಮ್ ಮಾಡ್ಕೊಂಡಿದ್ದೀರಾ? ಆ? ಆಹಾಹಾಹಾ. ಈ ನನ್ನ ಮಗ ಏನ್ ಪಾಪ ಎಳೆ ಕಂಡಮ್ಮ ಕಿಸ್ಲೆ ಬಾಯೊಳಕ್ ಬೆಟ್ಟಿಕ್ಕಿರೆ ಕುಡಿಯೋದೇ ಇಲ್ಲ. ನನ್ನ ಮಕ್ಕಳ್ರಲ್ಲಿ ನಿಮ್ಮಿಬ್ರದು ನಂಗೆ ಗೊತ್ತಿಲ್ಲ ಅನ್ಕೊಂಡಿದ್ದೀರ. ತಿಕ್ಕ ಮುಚ್ಕೊಂಡ್ ಬರ್ರ. ಆಹಾ, ಕಂಡಿದೀನಿ. ಏನು ಇಬ್ರು ಅವನ ಆಗಲ್ಕಾಯಿ, ಇವನ್ ಬೇವಿನಕಾಯಿ. ನನ್ ಮಕ್ಕಳ್ರ ಥೋ ಆತ್ಕೊಂಬಿಡ. ಹ್ಮ್ ಹೌದು ಅಲ್ವಾ, ಮನೆ ತಕ ಹುಡುಕೆ ಬಂದಿದ್ದೀರ, ಯಾತಕ್ರಲ್ಲ ಅಂತ ಕೇಳಿರೆ ನಿಮ್ದೇ ಪುರಾಣ ಹೇಳ್ಕೊಂಡ್ ನಿಂತಿದ್ದೀರಪ್ಪ. ಯಾತದ ಮಂಜ ಸಮಾಚಾರ? ಏನನ ಹೊಸ ಪ್ಲಾನ್ ಹಾಕಿತ್ತೆ? ಎಮ್ಮೆ ಸಿಕ್ಕದಿದ್ದು ಇನ್ನೊಂದು ಕೋಳಿ ಗಿಳಿ ಸ್ಕೆಚ್ ಹಾಕಿದೀಯ ಹೆಂಗ? ಅಯ್ಯೋ ನೀನು ಮಕ ಮುಚ್ಚೆ, ನಿಧಾನಕ್ಕೆ ಮಾತಾಡಲ್ಲ ಲೋಪರ್ ಗಂಡಸರು ನನ್ನ ಮಗನೇ. ಯಾರನ್ನ ಅಕ್ಕಪಕ್ಕದವ್ರು ಕೇಳಿಸ್ಕೊಂಡರು ಆಮೇಕಿಂದ ಅವ್ರ ಕೋಳಿ ಯಾರನ್ನ ಬ್ಯಾರೆ ಹೊತ್ಕೊಂಡು ಹೋದ್ರು. ಈಗ ಇವನು ಅವನಲ್ಲ ಮಂಜ, ಇವನೇ ಕೋಳಿ ಕಳ್ಳ ಅಂತಾನ ಹೊಸ ಹೆಸರು ಇಕ್ಕಿಕ್ಕ್ಯಾರು. ಆ ನನ್ನ ಮಗನೇ, ಇನ್ನೇನು ಕೋಳಿ ತಿಮ್ಮದೇನೆ ಕೆಲ್ಸ? ಆ ಇನ್ನ ಶ್ರಾವಣ ಕಣವನ್ ಯಾರು? ಹ್ಮ್ ಶ್ರಾವಣದಾಗ ಯಾರನ್ನ ತಿಂತಾರೆ? ಆ ನಿಮ್ಗೇನು ಗೊತ್ತಾಗಲ್ಲ ಕಣಲೆ. ಏ ಬೇಡ ನನ್ನ ಮಗನೇ, ಕೋ ಗಣೇಶರ ನನ್ನ ಮಗನೇ. ಏನ್ ಗೊತ್ತೇ, ಗಣೇಶನ ಹಬ್ಬ ಕಣೋ ಆಲೆ ಹತ್ರಕ್ ಬಂತು. ನಾವ್ ಇನ್ನ ಯಾರ್ ತಗೋನು ದುಡ್ಡು ಇಸ್ಕೊಂಡೇ ಇಲ್ಲ, ಯಾತದ್ದು ಇಲ್ಲ. ಅದಕ್ಕೆ ಎಲ್ಲ ಇವತ್ತಿಂದನೇನ ಸ್ಟಾರ್ಟ್ ಮಾಡ್ಬಿಡೋಣ ಬರ್ರೋ ಅಂತನ ಕರ್ಕೊಂಡು ಹೋಗಕ್ ಬಂದಿದ್ದೀನಿ. ಆ, ನಿನ್ನ ಮನೆ ತಗಿಂದ ಕರ್ಕೊಂಡು ಹೋಗೋದೇ ಒಂದು ಎಪಿಸೋಡ್ ನೋಡ್ಬೇಕಣಲ್ಲ ನಾವು. ಗಣೇಶರ್ ನನ್ನ ಮಗನೇ. ಏನು ಗಣಪತಿ ಕಲೆಕ್ಷನ್ ಆಲೆ ಶುರು ಮಾಡೋದೆ? ಅಲೋ ಮಂಜ, ಇಷ್ಟು ಬೇಗನೆಲ್ಲ ಕಲೆಕ್ಷನ್ ಮಾಡೋದು? ಇನ್ನೊಂದ್ ಎರಡು ದಿನ ಬಿಟ್ಕೊಂಡ್ ಮಾಡೋಣ ಬಿಡ್ರಿ. ಏ ಮಳೆ ಪಳೆ ನಿಂತೋಗ್ಲಿ ಕಣಲು, ಆಮೇಕಿಂದ ಕಲೆಕ್ಷನ್ ಸ್ಟಾರ್ಟ್ ಮಾಡ್ಕೊಂಬ ನಾವು. ಏ ಹ್ಞೂ ಕಣ್ ಹೇಳಲ್ಲ ಆಕಿ, ಇನ್ನ ಒಂದ್ ಎರಡು ತಿಂಗಳು ಮಳೆ ಇರ್ತೈತೆ, ಎರಡು ತಿಂಗಳು ಕಾಳ್ಕೊಂಡು ಮುಂದ್ಲ ವರ್ಷಕ್ಕೆ ಗಣೇಶನ ಇಕ್ಕಕ್ಕೆ ಈಗ ಎರಡು ತಿಂಗಳು ಕಾಳ್ಕೊಂಡು ವರ್ಷವೆಲ್ಲನ ದುಡ್ಡು ಇಸ್ಕೊಂತಾನೇ ಇರೋಣ, ಗಣೇಶನ್ ಕುಂಡ್ರಸ್ತಾನೇ ಇರೋಣ. ತೊಗದಿತ್ಲಿಂದ ಬಾರ್ಗಿರ್ಲು ತಕೊಂಡ್ ಬಾರಿಸ್ತೀನಿ ನೋಡು. ಬೇಡ ನನ್ನ ಮಗನೇ, ಬಾರಲ್ಲ ಕಲೆಕ್ಷನ್ ಮಾಡೋಣ ಅಂದ್ರೆ ಆಲೆ ಅಕ್ಕಪಕ್ಕ ದೂರದವರೆಲ್ಲ ಬಂದು ನಮ್ಮೂರಿನ ಜನಗಳು ತವ ಹೆಂಗೋ ನಿಮ್ಮ ಊರು ಹುಡುಗರು ಇಕ್ಕಲ್ಲ, ನಾವಿಕ್ತೀವಿ ದುಡ್ಡು ಕೊಡ್ರಿ ಅಂತಾನ ದುಡ್ಡು ಇಸ್ಕೊಂಡು ಹೋಗ್ತಾ ಇದಾರಂತೆ ಕಣಲ್ಲಿ. ಆ, ಆ ಬೋರಜ್ಜಂಗ್ ಅಂತ ಉಂಟು. ಇವನ್ ನೋಡಿದ್ರೆ ನಮ್ದು ಈಗಲೇ ಲೇಟ್ ಆಗೈತೆ. ಇವನು ಇನ್ನೂ ಎರಡು ದಿನನ ಬಿಟ್ಕೊಂಡು ಆಮೇಲೆ ಕಲೆಕ್ಷನ್ ಮಾಡ್ಬೇಕಂತೆ. ಓ ಮಳೆ ಬಂದ್ರೆ ಇವನಿಗೆ ಶೀತ ಆಗ್ಬಿಡ್ತೈತೆ. ಒಳ್ಳೆ ಬಾಣ್ತಿ ಹೆಂಗಸರಿದ್ದಂಗ ಮನೆ ಒಳಗೆ ಇರ್ತೀಯ, ಬೇಡ ನನ್ನ ಮಗನೇ, ಬಾಳ ಆಸೆ ಕವನ ಯಾವನ್ ಹೋಗಣ.
ಆತ್ ಬಿಡ್ರಪ್ಪ, ಹೋಗೋಣ. ಅದಕ್ಕೆ ಹಾಕಿ ಬಿ ಪಿ ರೈಸ್ ಮಾಡ್ಕೊಂಡು ಮಕ ಎಲ್ಲ ಉರ್ಗಟ್ಕೊಂತ. ಹ್ಮ್ ನಾನು ನಂಗೆ ಹೆಂಗ್ ಗೊತ್ತು ಬೇರೆ ಊರ್ನರೆಲ್ಲ ಕಲೆಕ್ಷನ್ ಮಾಡ್ತಾವ್ರೆ ಎಂಬುದು. ನಾನು ಒಂದ್ರ ಒಟ್ಟು ಮಳೆ ಬಿಡ್ಲಿ, ಎಲ್ಲರೂ ನಾನು ಒಬ್ಬನೇ ಅಲ್ಲ, ನೀವು ಎಲ್ಲರೂ ನೆನೆತೀರ ಅಂತನ ಹೇಳ್ದೆ. ಆತ್ ನೋಡಿರಿ, ನಾನು ನಮ್ಮ ಅಮ್ಮ ಈಗ ಹೇಳಿ ಬರ್ತೀನಿ. ಈ ಕಡೆ ಈ ಕಡೆ ಈ ರಂಗಜ್ಜಿ ಐತ್ ನೋಡು, ಕಿವುಡ್ ರಂಗಜ್ಜಿ, ಆ ಅಜ್ಜಿ ತವಿಂದನೇ ಶುರು ಮಾಡ್ಕೊಂಡು ಹೋಗನ್ಕೊಂಡ್ರು. ಹ್ಞೂ ಮತ್ತೀಗ ಆ ಅಜ್ಜಿ ತಗಿಂದನೇ ಹೋಗೋದು, ಹೆಂಗುನು ಈ ಕಡೆಯಿಂದನೇ ಶುರು ಮಾಡ್ದಂಗು ಆಕೈತೆ. ಜಲ್ದು ಹೇಳ್ ಹೋಗು. ಇವನೊಬ್ಬ ಕಣಪ್ಪ, ನಾವೇನು ಹೇಳ್ ಬಂದಿದ್ದೀವಿ ಮನೆಗೆ, ಸುಮ್ಮನೆ ಹಿಂಗೆ ಬೋರಾಜಾರ ಅಂಗಡಿ ತಕ ಹೋಗ್ತೀವಿ ಅಂತನ ಹೇಳ್ಬಿಟ್ಟು ಬಂದಿರೋದು ನಾನು ಪಾಶ ನಾನು. ನೀನ್ ಜಲ್ದು ಬಾ ಹೋಗಲ್ಲ, ನೀನ್ ಹೇಳೋದಕ್ಕೆ ಒಂದ್ ದಿನ ಮಾಡ್ಬೇಡಪ್ಪ. ಹ್ಞೂ ಬಂದೆ ಬಂದೆ ತಡ್ಕೊಳ್ರಿ. ಅರೆ ಮಂಜುನ ಅಣ್ಣ, ಆ ನಿಮ್ದಿಗೆ ಮನೆ ನಮ್ದಿಗೆ ಮನೆದು ಹತ್ರಾಗೆ ಇಲ್ಲ, ಅಲ್ಲಿಂದ ಹೇಳ್ಕೊಂಡು ಬಂದ್ಬಿಟ್ಟಿದ್ರೆ ಒಂದ್ ಕಡೆಗಿಂದ ಹೇಳ್ಕೊಂಡು ಬಂದ್ಬಿಟ್ಟಂಗೆ ಹಾಕ್ಬಿಟ್ಟಿತ್ತು ಇಲ್ಲ ಮಂಜುನ ಅಣ್ಣ. ಏ ಇವನು ನಾವ್ ಹೇಳ್ದಂಗೆ ಎಲ್ಲ ಆಕೈತಪ್ಪ. ಇವನ್ ಲೋಕಿ ಕೇಳ್ಬೇಕಲ್ಲ, ನಾವ್ ಹೇಳ್ದಂಗೆ ಹಿಂಗೆ ಹೋಗೋಣ ಕಣ ನಮ್ಮಂತಗಾಸಿ ಕೇಳ್ಕೊಂಬರೋಣ ದುಡ್ಡ ಅಂತಂದ್ರೆ ಅವ್ನ್ ಕೇಳಲ್ಲ. ಅವ್ರ ಮಂತಾಗಿಂದನೇ ಆಗ್ಲಿ. ಜೊತೆಗೆ ಯಾವ್ದದ್ ಗೊತ್ತೇನೋ ಪಾಶ, ಇಲ್ಲ ನಾ ಗೌಡ್ರ ಮನೆನೂ ಹತ್ರ, ಅವ್ರ ಕಡೆಗಿಂದನೇ ನಮಗ್ ಜಾಸ್ತಿ ದುಡ್ಡು ಬರೋದು. ಹ್ಮ್ ಅದಕ್ಕೇನ ಫಸ್ಟ್ ಫಸ್ಟ್ಗೆ ನಾ ಗೌಡ್ರ ಮನೆ ಕಡೆಯಿಂದನೇ ಹೋದ್ರೆ ಒಂಚೂರು ನಮಗೆ ದುಡ್ಡು ಜಾಸ್ತಿ ಬರ್ತೈತಿ. ಹ್ಮ್ ಅದಕ್ಕೇನ ಇಲ್ಲಿಂದನೇ ಶುರು ಮಾಡೋದು ಬಿಡತ್ತ ಎಸೆಟ್ಕೆ.